ಎಲ್ಲರಿಗೂ ನಮಸ್ಕಾರ. ಆ, ನಾನು ಕೋಡಿ ಅಶೋಕ್ ಪೂಜಾರಿ ಅಂತ. ಇವಾಗ ಮೊನ್ನೆ ಸಹನಾ ಗ್ರೂಪಿನವರು ಆ, ನನಗೆ ಕರೆ ಮಾಡಿ ಒಂದು ಆ, ನಿಮ್ಮ ಸಮಾಜಮುಖಿ ಸೇವೆಗೆ ಒಂದು ಸನ್ಮಾನ ಮಾಡಿದ್ದೇವೆ, ಮಾಡಲಿಕ್ಕಿದ್ದೇವೆ ಅಂತ ನಾನು ಕರೆ ಮಾಡಿದರು. ನನಗೆ ತುಂಬ ವಿಶೇಷವಾಯಿತು ಆ, ಅನ್ನುವ ಆ, ಅವರು ಕರೆ ಮಾಡಿದ್ದಕ್ಕೆ. ಆ ನಂತರ ಹೋದೆ, ನಾನು ಸನ್ಮಾನ ಕಾರ್ಯಕ್ರಮಕ್ಕೆ ಹೋದೆ. ಅದ್- ಅದರ ಸನ್ಮಾನ ಕಾರ್ಯಕ್ರಮದಲ್ಲಿ ನಮಗೆ ಹಲವಾರು ಒಂದು ಹದಿನಾಲ್ಕು ಜನಕ್ಕೆ ಸನ್ಮಾನ ಮಾಡಿದರು. ಅದ್ರ ಜೊತೆಗೆ ನಮ್ಮ ಈ ಜಾನ್ ಡಿಸೋಜ, ಈ ವಿಜಯ ಕರ್ನಾಟಕ ಪತ್ರಿಕೆಯವರು ಆ- ಆ- ಆ ದಿನ ಸನ್ಮಾನ ಸ್ವೀಕರಿಸಿದ್ದಾರೆ. ಆ ಸನ್ಮಾನ ಸ್ವೀಕರಿಸಿದ ನಂತರ ನನಗೆ ಕೂಡಲೇ ಕರೆ ಮಾಡಿದರು, ಅಶೋಕ್ ಪೂಜಾರ, ನೀವು ನನ್ನ ಆ, ಸನ್ಮಾನದಲ್ಲಿ ಒಂದಿಷ್ಟು ಆ, ಅವರ ಯಾವುದು ಹಣವನ್ನು ನೀಡಿದ್ದಾರೆ, ಅಂದ್ರೆ ಈ ಗೌರವಧನ ನೀಡಿದ್ದಾರೆ.
ಗೌರವ.
ಆ ಗೌರವಧನವನ್ನು ನನಗೆ ಕರೆ ಮಾಡಿ ನಿಮ್ಮ ಸಾಮಾಜಿಕ ಮುಖ ಸಮಾಜಮುಖಿ ಸೇವೆಗೆ ನೀವು ತೊಡಗಿಸಿಕೊಳ್ಳಿ ಇದನ್ನ ಅನ್ನುವಂಥದ್ದು ಭಾವನೆಯಿಂದ ನಂಗೆ ವ್ಯಕ್ತಪಡಿಸಿ ರಾತ್ರಿನೇ ಕಾಲ್ ಮಾಡಿದ್ದಾರೆ. ಆ, ತದನಂತರ ನಾನು ಬೆಳಗ್ಗೆ ಬರ್ತೇನೆ ಸರ್, ನಾನು ಸಿಗ್ಲಿಕ್ಕೆ ಆಗುದಿಲ್ಲ, ಈಗ ಸಮಯ ಇಲ್ಲ ನನಗೆ ಅಂತ ಹೇಳಿ ನಾನು ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಕರೆ ಮಾಡಿದ್ರು, ಆ, ಆಫೀಸಿಗೆ ಬನ್ನಿ ಅಂತ ಹೇಳಿ. ಆಫೀಸಿಗೆ ಬಂದು ಹೇಳ್- ನೋಡುವಾಗ ಆ, ಅವರ ಅವ್ರ ಕೈಯಿಂದಲೇ ನನಗೆ ಆ, ಅವರು ಯಾವುದು ಗೌರವಧನ ಕೊಟ್ಟಿದ್ರನ್ನ ಕವರಲ್ಲಿ ನನಗೆ ಕೊಟ್ಟಿದ್ರು. ಇದನ್ನ ನಾನು ಲಾಸ್ಟ್ ಟೈಮ್ ನಮ್ದು ರಾಜೇಶ್ ಅವರನ್ನು ಅನ್ನುವಂಥದ್ದು ವ್ಯಕ್ತಿ ನನಗೆ ಕರೆ ಮಾಡಿದ್ರು. ಅಂದ್ರೆ ಇಂಥ ಒಂದು ಮಗುವಿಗೆ ಆರಾಮಿಲ್ಲ, ಆ ಆ ಮಗು ತುಂಬಾ ಕಷ್ಟದಲ್ಲಿತ್ತು, ಬಡತನದಲ್ಲಿತ್ತು ಅನ್ನುವಂಥದ್ದು ನೆನಪು ಮಾಡಿದ್ರು ನನಗೆ. ನಮ್ದು ಟೀಮ್ ಸಮಾನತೆ ಒಂದು ನಾವು ಗ್ರೂಪ್ ಮಾಡಿದ್ವಿ, ಮೂವತ್ತೈದನೇ ಫಲಾನುಭವಿ ನಾವು ಅದರಲ್ಲಿ. ಈ ಈ ತಿಂಗಳಲ್ಲಿ ನಮಗೆ ಮೂವತ್ತೈದನೇ ಫಲ, ಮೂರು ತಿಂಗಳಾಗಿದೆ ಅದು, ಆ, ಮೂರು ವರ್ಷ ಆಗಿದೆ ಆ ಪ- ಸಂಘಟನೆ ಕಟ್ಟಿ. ಅದು ಮೂವತ್ತೈದನೇ ಫಲಾನುಭವಿ ಒಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ನಾವು ಪೇಮೆಂಟ್ ಮಾಡಿದೆವು. ಆದರೆ ಅದು ನಮ್ಮ ಕೋಡಿ ಭಾಗಕ್ಕೆ ಸೀಮಿತವಾಗಿ ಉಂಟದು, ಹೊರಗಡೆ ಕೊಡ್ಲಿಕ್ಕೆ ಆಗಿದೆ. ನನಗೆ ಆ, ಒಂಥರ ಮುಜುಗರ ಉಂಟಾಗ್ತಿತ್ತು ನಾನು ಬರ್ಲಿಕ್ಕೆ. ನಾನು ಬಂದು ಬಂದ್ರೆ ಇಲ್ಲಿ ಬಂದ್ರೆ ಏನಾದರೂ ಸಹಾಯ ಮಾಡ್ಬೇಕಲ್ವ ಅಂತ ಅನ್ನುವಂಥದ್ದು. ಆದ್ರೆ ಈಗ ಈ ನಿನ್ನೆ ಒಂದು ಜಾನ್ ಡಿಸೋಜ ನಂಗೆ ಆ, ಆ ಹಣವನ್ನ ಕೊಟ್ಟಿದ್ದ ತುಂಬಾ ಅದು ಎಷ್ಟು ಅನುಕೂಲ ಆಯ್ತು ಅಂದ್ರೆ, ಈ ಮಗುವಿಗೆ ನನ್ಗೆ ಸಡನ್ ನೆನಪಾಗಿದ್ದೆ ಈ ಮಗುವಿಗೆ ಆ ಕೊಡ್ಬೇಕನ್ನುವಂಥ ಮನಸ್ಥಿತಿಯಲ್ಲಿ ನಾನು ಒಂದಿಷ್ಟು ನಮ್ಮ ಆ, ಸೇವಕರನ್ನ ಕರೆದುಕೊಂಡು ಬಂದು ಇಲ್ಲಿ ಆ ಮಗುವಿಗೆ ಆ, ಅದೆಷ್ಟು ಹಣ ನನ್ಗೆ ಗೊತ್ತಿಲ್ಲ, ಒಂದಿಷ್ಟು ಇವರು ಸಹ ಸಹಕಾರ ಕೊಟ್ಟಿದ್ದಾರೆ ನಮ್ಗೆ. ಈಗ ಮತ್ತೆ ಹಣ ಅದ್ರಲ್ಲಿ ಹಾಕಿ ಸಹಕಾರ ಕೊಟ್ಟಿದ್ದಾರೆ, ಅದು ಮಗುವಿಗೆ ಕೊಡ್ಬೇಕಂದೇಳಿ. ಈ ಮಗುವಿನ ನೋಡಿದ ಕೂಡಲೇ ನಮ್ಗೆ ಅನ್ಸ್ತದೆ, ಯಬ್ಬ ಯಾಕಾಗಿ ಈ- ಈ ಜೀವನ ಅನ್ನುವಂಥ ಭಾವನೆ ಬರ್ತಾ ಇತ್ತು. ಖಂಡಿತವಾಗ್ಲೂ ಈ ಮಗುವಿನ ನೋಡಿ, ನೀವು ಪರಿಸ್ಥಿತಿ ನೋಡಿ, ಆ ಆ ತಾಯಿಗೆ ಎಷ್ಟು ನೋವಾಗಿರ್ಬೋದು, ಒಂದು ತಾಯಿಗೆ, ಆ ತಂದೆಗೆ ಎಷ್ಟು ನೋವಾಗಿರ್ಬೋದು. ದಯವಿಟ್ಟು ಈ ಈ ಹಿಂದೆ ವಾಟ್ಸಪ್ ಮಾಡಿದ್ರೆ, ಆ ಮಗುವಿನ ಹೆಸರಲ್ಲಿ ವಾಟ್ಸಪ್ ಮಾಡಿದ್ರೆ, ಆದ್ರೆ ಯಾರು ಕೂಡ ಆ ರೆಸ್ಪಾನ್ಸ್ ಇಲ್ಲ. ಅಂದ್ರೆ ಯಾಕಂದ್ರೆ ಇವಾಗ ಆ ಎಲ್ಲ ಇದೆ ಇದೆ ಯಾವ್ದಂದ್ರೆ ವಾಟ್ಸಪ್ ಹಾಕುದು, ಗೂಗಲ್ ಮ್ಯಾಪ್ ಹಾಕುದು, ಅದು ಹಣ ಕೇಳುದು, ಅಂದ್ರೆ ಎಲ್ಲ ಕಡೆ ಅದೇ ಆಗಿಬಿಟ್ಟಿದಲ್ವಾ, ಸಾಮಾನ್ಯವಾಗಿ ಬಿಟ್ಟಿದಂತ.
ಸಾಮಾನ್ಯ ಆಗಿಬಿಟ್ಟು
ಆ ಮಗುವಿಗೆ ಒಂದ್ ರೂಪಾಯಿ ಒಂದು ಅಷ್ಟು ಹಾಕಿದಕ್ಕೆ ಆರ್ ಸಾವಿರ ರೂಪಾಯಿ ಎಷ್ಟು ಬಂದಿದಂತೆ, ಕೇವಲ ಆರ್ ಸಾವಿರ ರೂಪಾಯಿ. ಆದ್ರೆ ಆ ಮಗುವಿಗೆ ತಿಂಗಳಿಗೆ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಖರ್ಚುಂಟು ಆ ಮಗುವಿಗೆ ತಿಂಗಳಿಗೆ. ಈ ಮಗುವಿನ ತಿಂಗಳಿಗೆ ಹತ್ತು ಲಕ್ಷ ಖರ್ಚಿತ್ತು, ಮತ್ತೆ ಈ ಒಂದು ನಾಲ್ಕೂವರೆ ಐದು ಲಕ್ಷ ರೂಪಾಯಿ ಆ ಮಗುವಿಗೆ ಆಪರೇಷನ್ ಮೂಲಕ ಖರ್ಚು ಮಾಡಿದ್ರೆ ಖಂಡಿತವಾಗ್ಲೂ ಗುಣ ಆಗುತ್ತೆ ಅಂತ ಭರವಸೆ.
ಆಪರೇಷನ್
ದೊಡ್ಡ ಅಮೌಂಟ್ ಅಲ್ಲ ಇದು, ಯಾಕಂದ್ರೆ ಇಪ್ಪತ್ತೈದು ಮೂವತ್ತು ಸ- ಲಕ್ಷ ಒಟ್ಟು ಮಾಡುವಂತಹ ಈ ಈ ಸಮಾಜ ಈ ಕೇವಲ ಒಂದು ಐದು ಲಕ್ಷ ಒಟ್ಟು ಮಾಡ್ಲಿಕ್ಕೆ ಹಿಂಜರಿಯುವುದಿಲ್ಲ ಖಂಡಿತವಾಗ್ಲು.
ಈ ಮಗುವಿನ ನೋಡಿ ಒಂದಿಷ್ಟು ಸೇವೆಗಳನ್ನು ನಾವು ಇದು ಮಾಡುವ ಅನ್ನುವಂಥ ಭಾವನೆ ವ್ಯಕ್ತ ವ್ಯಕ್ತಪಡಿಸಿ ಆ ಮಗುವಿಗೆ ತಿಂಗಳಿಗೆ ಒಂದು ಹನ್ನೆರಡು ಹದಿನೈದು ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ದಯವಿಟ್ಟು ಯಾರಾದರೂ ದಾನಿಗಳು ಈ ಮಗುವಿನ ಪರಿಸ್ಥಿತಿ ನೋಡಿ, ಅವರ ತಾಯಿಯ ಪರಿಸ್ಥಿತಿ ನೋಡಿ, ಅದು ಅದು ಬಾಡಿಗೆ ಮನೆಯಲ್ಲಿದ್ದಾರೆ, ಮನೆಯು ಸಹಿತ ಇಲ್ಲ ಅವರಿಗೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರ್ಬೋದು ಅಂತ ಹೇಳಿ ನಮಗೆ ಆ ರೀತಿ ಪರಿಸ್ಥಿತಿ ಬಂದ್ರೆ ನಾವು ಏನು ಮಾಡಲಿಕ್ಕೆ ಆಗುತ್ತೆ? ದಯವಿಟ್ಟು ಸಾರ್ವಜನಿಕ ಬೈಂದೂರು, ಕುಂದಾಪುರ ಎಲ್ಲ ಭಾಗದ ಸಾರ್ವಜನಿಕರಲ್ಲಿ, ದಾನಿಗಳಲ್ಲಿ ಕೇಳ್ತಾ ಇದ್ದೇನೆ, ಈ ಮಗುವಿಗೆ ಸಣ್ಣ ರೀತಿಯಲ್ಲಿ ಆದರೂ ಒಂದು ಸಹಾಯ ಮಾಡಿ ಅನ್ನುವಂತಹ ನಿಮ್ಮಲ್ಲಿ ಕಳಕಳಿ ವಿನಂತಿಸುತ್ತಾ ನನ್ನ ವಿನಂತಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸಹಾಯ
ಧನ್ಯವಾದ.
ನಾವು ಶ್ರೀ ಕ್ಷೇತ್ರ ಕೋಡಿ ವಾಟ್ಸಪ್ ಗ್ರೂಪ್ ರಿಜಿಸ್ಟರ್ಡ್ ಹಾಗೂ ಸಮನತಂ ಶ್ರೀ ಕ್ಷೇತ್ರ ಕೋಡಿ ವಾಟ್ಸಪ್ ಗ್ರೂಪ್ ಹಾಗೆ ಕುಂದಾಪುರ ಸ್ನೇಹಿತರನ್ನು ಸೇರಿ ನಾವು ಕೋಡಿ ಅಶೋಕ್ ಪೂಜಾರಿಯೊಂದಿಗೆ ಇವತ್ತು ವಿಠಲವಾಡಿ ಗ್ರಾಮದ ಒಂದು ಬಾಡಿಗೆ ಮನೆ ಶ್ರೀಮತಿ ಸುಮಲತಾ ಮಗು ಅನಾರೋಗ್ಯದಿಂದ ಬಳಲುತ್ತಿರುವಂಥ ಮಗುವಿನ ಹೆಸರು ಸುಮಿತ್ ಅಂತ.
ಸುಮಿತ್ ಸುಮಲತಾ ಮಗು ಸುಮಿತ್
ಈ ಮಗು ಸಾಮಾನ್ಯ ಐದು ವರ್ಷ ಪ್ರಾಯದಲ್ಲಿ ಪ್ರಾಯದವರೆಗೆ ಮಗು ಸರಿ ಇದ್ದು, ತದನಂತರ ಮಗುವಿಗೆ ಕೊಡುವತಕ್ಕಂಥ ಈ ಇಂಜೆಕ್ಷನ್ ಮೂಲಕ ಮಗುವಿಗೆ ಅನಾರೋಗ್ಯ ಆಗಿ ಈಗಾಗಲೇ ಈ ಮಗುವಿನನ್ನು ಮಗುವಿನ ಚಿತ್ರ ಕೂಡ ನಾವು ತೋರಿಸ್ತಾ ಇದ್ದೇವೆ. ಈ ಮಗುವಿಗೆ ಸಾಮಾನ್ಯ ಈಗ ಹದಿಮೂರು ವರ್ಷ, ಆದರೆ ಮಗು ಈವಾಗಲೇ ಒಂಥರ ಮುರಿದು ಬಿದ್ದಾಗೆ ಇದೆ. ಭಾರಿ ಕಷ್ಟ, ನೋಡುವುದೇ ಕಷ್ಟ ಆಗ್ತಿದೆ. ಇರಲಿಕ್ಕೆ ನಿರ್ದಿಷ್ಟವಾದ ಸ್ಥಳ ಇಲ್ಲ ಅವರಿಗೆ, ಹಾಗೆ ಮನೆ ಕೂಡ ಇಲ್ಲ. ಬಾಡಿಗೆ ಮನೆಯಲ್ಲಿರ್ತಕ್ಕಂಥ ಸುಮ ಸುಮ ಸುಮಲತಾ ಅವರು ಈ ಮಗುವಿನ ಆರೈಕೆಯಲ್ಲಿ ಇವರ ಜೀವನವನ್ನು ಮುಡುಪಾಗಿ ಇಟ್ಟಿದ್ದಾರೆ.
ಸುಮಲತಾ.
ಬಡತನದ ಬೇಗೆಯಲ್ಲಿ ಬಳಲುತ್ತಿರುವಂಥ ಸುಮಲತಾ ಅವರು ಈ ಮಗುವಿನ ಮುಂದಿನ ಭವಿಷ್ಯತ್ತನ್ನು ಉಜ್ವಲ ಆಗಲಿ ಅಂತ ಹಾರೈಸುತ್ತಾ ಅವರು ಭಾರಿ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಮೊನ್ನೆ ತಾನೇ ತಾರೀಕು ಹತ್ತರಂದು ಸಹನಾ ಗ್ರೂಪ್ ಸಂಸ್ಥೆಯವರು ಕೋಡಿ ಕ್ಷೇತ್ರ ಕ್ಷೇತ್ರ ಕೋಡಿ ಅಶೋಕ್ ಪೂಜಾರಿಯನ್ನು ಪೂಜಾರಿಯವರನ್ನು ಸನ್ಮಾನಗೊಳಿಸುವ ಜೊತೆಯಲ್ಲಿ ನಮ್ಮ ಪತ್ರಕರ್ತರಾದ ಕರ್ನಾ ವಿಜಯ ಕರ್ನಾಟಕ ಪತ್ರಕರ್ತರಾದ ಜಾನ್ ಇವರನ್ನು ಕೂಡ ಆ ಸಮಯದಲ್ಲಿ ಸನ್ಮಾನಿಸಿದ್ದಾರೆ. ಆ ಒಂದು ಸನ್ಮಾನಿತ ಸ್ಥಳದಲ್ಲಿ ಅವರಿಗೆ ಒಂದು ಕೂಡ ಏನೋ ಒಂದು ಗೌರವಧನವನ್ನು ನೀಡಿರುತ್ತಾರೆ.
ಗೌರವ
ಅದನ್ನು ಅವರು ಆ ಕವರಲ್ಲಿರುವ ಹಣ ಅದನ್ನು ಓಪನ್ ಮಾಡಿ ನೋಡದೆ ಅಶೋಕ್ ಪೂಜಾರಿಯವರ ಪೂಜಾರಿಯವರ ಹತ್ರ ಕೊಟ್ಟಿದ್ದಾರೆ. ಇದು ನಿಮ್ಮ ಸಮಾಜಮುಖಿ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳಿ, ಯಾರಿಗೇ ಆಗಲಿ ಸಮನತಂ ಇದಕ್ಕೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಅಶೋಕ್ ಪೂಜಾರಿ ಅವರು ಹೇಳಿದರು. ಯಾಕಂದರೆ ಅದು ನಮ್ಮ ಕೋಡಿಗೆ ಸಂಬಂಧಪಟ್ಟ ವಿಚಾರ. ಈ ಹಣ ಹೊರಗಿನಿಂದ ಬಂದ ಹಣ ನಾವು ಹೊರಗೆ ಯಾರಾದರೂ ಕಷ್ಟದಲ್ಲಿರುವಂಥ ಆರೋಗ್ಯದಲ್ಲಿ ಬಳಲುತ್ತಿರುವಂಥ ವ್ಯಕ್ತಿಗೆ ಕೊಡೋಣ ಅಂತ ಅವರ ನಮಗೆ ಕರೆ ಮಾಡಿ ಹೇಳಿದ್ದಾರೆ. ಆ ಮುಖೇನ ನಾವು ನಮ್ಮ ಕೌನ್ಸಿಲರಾದ ಶೇಖರ್ ಪೂಜಾರಿ ಅವರು, ಹಾಗೆ ನಮ್ಮ ಪ್ರಸಾದ್ ಗಾಣಿಗರು, ಹಾಗೆ ನಾಗರಾಜರವರು ಕಲ್ಪವೃಕ್ಷ ಸದಸ್ಯರು, ಇವರೊಂದಿಗೆ ನಾವು ಇಲ್ಲಿ ಈ ತಾಯಿ ಮನೆಗೆ ಬಂದಿದ್ದೇವೆ. ಇಲ್ಲಿ ನೋಡುವಾಗ ನಮ್ಮ ಕರುಳು ಕಿತ್ತು ಬರುವಂಥ ಒಂದು ನೋವಾಗ್ತಾ ಇದೆ. ಮನುಷ್ಯರಿಗೆ ಕಷ್ಟ ಬರಬೇಕು, ಆದರೆ ಈ ರೀತಿ ಕಷ್ಟ ಬರಬಾರ್ದು. ಇರತಕ್ಕಂಥ ಮಗುವಿಗೆ ಈ ರೀತಿ ಒಂದು ನೋವಿನಲ್ಲಿ ತುಂಬ ವರ್ಷದಿಂದ ಬಳಲುತ್ತಿರುವ ಈ ಮಗುವಿಗೆ ಯಾರಾದರೂ ಕಷ್ಟವನ್ನು ಪರಿಹರಿಸುವಂಥ ದೊಡ್ಡ ವ್ಯಕ್ತಿಗಳು ಸಿಕ್ಕಿದರೆ ಮಗುವಿಗೆ ಒಂದು ಶಸ್ತ್ರಚಿಕಿತ್ಸೆಯ ಅಗತ್ಯ ಇದೆ ಅಂತೆ. ಆವಾಗ ಇವರಿಗೆ ಅಭಯ ನೀಡಿದ್ದಾರೆ ವೈದ್ಯರು. ಆ ಶಸ್ತ್ರಚಿಕಿತ್ಸೆ ಮಾಡಿದ್ದೇ ಹೋದಾದರೆ ಮಗು ಸರಿಯಾಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ದಾರಂತೆ. ಆದರೆ ಇವರಿಗೆ ಯಾರತ್ರ ಹೇಳಬೇಕು, ಯಾರನ್ನು ಹಿಡಿಬೇಕಂತ ಆ ವಿಷಯ ಗೊತ್ತಿಲ್ಲ, ಕಷ್ಟದಲ್ಲಿದ್ದಾರೆ. ಯಾಕಂದರೆ ಈ ಬಡಜೀವಿಗಳಾದ ಯಾರನ್ನು ಹೋದರೂ ಬೇಡಲಿಕ್ಕೆ ಬಂದಿದ್ದಾರೆ ಅಂತ ತಿಳಿದುಕೊಳ್ಳುವ ಈ ಕಾಲದಲ್ಲಿ ದುಡ್ಡಿದ್ದವರಿಗೆ ಹಣ ಮಾಡುವುದು ರಾತ್ರಿ ಬೆಳಗಾಗೋದ್ರೊಳಗೆ ಯಾವುದಾದ್ರೂ ಒಂದು ಗ್ರೂಪಿನಲ್ಲಿ ಲಕ್ಷಗಟ್ಟಲೆ ಹಣ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಬಡಜೀವಿಗಳು ಏನು ಮಾಡಲಿಕ್ಕೆ ಸಾಧ್ಯ ಪಾಪ. ಆದರೆ ಈಗ ಕ್ಷೇತ್ರಕೋಡಿಯವರ ಹತ್ರ ಹೇಳಿದ್ದಾರೆ, ಕ್ಷೇತ್ರಕೋಡಿಯವರು ಒಂದು ಅಭಯ ನೀಡಿದ್ದಾರೆ. ಕಲ್ಪವೃಕ್ಷ ಸಂಘದಿಂದ ನಮಗೆ ಕೊಡಲಿಕ್ಕೆ ಒಂದು ಅನುಮತಿ ಸಿಗಬಹುದು. ನಮ್ಮ ಸದಸ್ಯರನ್ನೆಲ್ಲ ಒಳಗೂ ಒಳಗೂಡಿ ನಾನು ಮಾತಾ ಮಾತಾಡುತ್ತೇನೆ. ಸಣ್ಣ ಮೊತ್ತವಾದರೂ ಬರುವ ಕ್ಷೇ ಕಲ್ಪವೃಕ್ಷದ ಮೊದಲನೆಯ ಕಂತು ಈ ಮಗುವಿಗೆ ಕೊಡೋಣ ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಹಾಗೇ ಆಗಲಿ. ದಯವಿಟ್ಟು ನನ್ನದೊಂದು ಪ್ರಾರ್ಥನೆ, ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ವಾಹಿನಿಯನ್ನು ವೀಕ್ಷಿಸುವ.
ಈ ಮಗುವಿನ ಪರಿಸ್ಥಿತಿ ನೋಡಿ ಯಾರಾದರೂ ಸ್ವಲ್ಪ ಸ್ವಲ್ಪ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಣವನ್ನು ನೀಡಿ ಆ ಮಗುವಿನ ಶಸ್ತ್ರಚಿಕಿತ್ಸೆಗೆ ಮುಂದಿನ ದಿನಗಳಲ್ಲಿ ಆ ಮಗು ಎದ್ದು ತಿರುಗುವಂಥ ಒಂದು ಸಂದರ್ಭ ಬರಲಿ ನಿಮ್ಮ ಆರೈಕೆ, ನಿಮ್ಮ ಆಶೀರ್ವಾದದಿಂದ ಅಂತ ಹೇಳುತ್ತಾ, ಎಲ್ಲರೂ ಈ ಮಗುವಿಗೆ ಕೈ ಜೋಡಿಸಿ ಮಗುವಿನ ಒಂದು ಆರೋಗ್ಯ ವಿಚಾರವಾಗಿ ಎಲ್ಲರೂ ಕೈ ಜೋಡಿಸಬೇಕಾಗಿ ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಹಾಗಂತ ಜಾನ್ ಅವರು ಅವರ ಕೊಟ್ಟಂಥ ಆ ಮೊತ್ತವನ್ನು ನಾವು ಈ ಮಗುವಿಗೆ ಕೈಯಲ್ಲಿ ಹಸ್ತಾಂತರಿಸಿ ಕೊಟ್ಟಿದ್ದೇವೆ. ಅವರು ಕೂಡ ತಮ್ಮ ಉಪಯೋಗಕ್ಕೆ ಇಟ್ಟುಕೊಳ್ಳದೆ ಆ ಒಂದು ಮೊತ್ತವನ್ನು ಸಾರ್ವಜನಿಕರಾಗಿ ಕೊಟ್ಟಿದ್ದು ಕೊಟ್ಟಿರುವುದು ಇದು ಜಾನ್ ರವರ ಒಳ್ಳೆತನ. ಅವರು ಕೂಡ ಮುಂದೆ ಈ ಮಗುವಿಗೆ ಇನ್ನಷ್ಟು ಅವರ ಸಂಘ ಸಂಸ್ಥೆಗಳಲ್ಲಿ ಸ್ವಲ್ಪ ಸಹಾಯ ಮಾಡಬೇಕಂತ ಅವರ ಹತ್ರವೂ ಕೇಳುತ್ತಾ, ಪತ್ರಿಕೆಯವರು ಸೇರಿ ಎಲ್ಲ ಏನಾದರೂ ಸಹಾಯ ಮಾಡಬೇಕಂತ ಅವರಲ್ಲಿಯೂ ಕೇಳುತ್ತೇನೆ.
ಪತ್ರಿಕೆಯಲ್ಲಿ
ಹಾಗೆ ಕ್ಷೇತ್ರಕೋಡಿ ಅಶೋಕ್ ಪೂಜಾರಿ ಅವರು ಹಣ ಅವರಾಗಿ ಗುಟ್ಟಿನಲ್ಲಿ ಇಟ್ಕೊಂಡ್ರು ಇಟ್ಕೊಳ್ಬಹುದು ಅಂತ ವ್ಯಕ್ತಿ ಅವರಲ್ಲ. ಕೆಲವರು ಹೇಳ್ತಾರೆ ಮಸ್ತು ಹಣ ಸಮನತ್ನಲ್ಲಿ ಬರ್ತದೆ, ಮಸ್ತು ಹಣ ಅವ ಬೇಕಾದಷ್ಟು ಹಣ ಮಾಡ್ಕೊಂಡಿದ್ದ ಕೊಂಡಿದ್ದಾನೆ ಅಂತ. ಆದರೆ ಯಾರಿಗೆ ಯಾರು ಏನೇ ಹೇಳಲಿ, ಪ್ರತಿ ತಿಂಗಳ ಲೆಕ್ಕ ಪ್ರತಿ ತಿಂಗಳ ಕೊನೆಯ ದಿನಗಳಲ್ಲಿ ಅವರು ವಾಟ್ಸಪ್ ಮುಖೇನ ಎಲ್ಲ ಲೆಕ್ಕವನ್ನು ಕೊಡ್ತಕ್ಕಂಥ ಒಂದು ನಯ ಪೈಸ ತಿನ್ನದಂಥ ವ್ಯಕ್ತಿ ಇದ್ದರೆ ಅದು ಕೋಡಿ ಅಶೋಕ್ ಪೂಜಾರಿ ಅವರು. ಅವರದ್ದಾದ ಕೆಲಸವನ್ನು ಬದಿಗಿತ್ತು ಬದಿಗಿಟ್ಟು ಅದೆಷ್ಟೋ ಸಮಾಜಮುಖಿ ಕೆಲಸ ದಿನನಿತ್ಯ ಕೆಲವರು ವರ್ಷಕ್ಕೊಂದು ಸಮಾಜ ಸೇವೆ ಮಾಡಿ ನಾನು ಮಾಡಿದ್ದೇನೆ ಅಂತ ಊರು ತುಂಬ ಹೇಳಲಿಕ್ಕೆ ಬಯಸ್ತಾರೆ. ಇವರು ಹಾಗಲ್ಲ, ಅದೆಷ್ಟೋ ಕಾರ್ಯಕ್ರಮ ದಿನನಿತ್ಯ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ನಾನು ಮಾಡಿದ್ದೇನೆ ಇದು ಪ್ರಚಾರ ಮಾಡಬೇಕಂತ ಏನಿಲ್ಲ. ಆದರೆ ಒಂದು ಕೆಲವೊಂದು ವಿಷಯ ವಾಟ್ಸಪ್ಪಲ್ಲಿ ಹಾಕ್ತಾರೆ, ಹಾಕದಿದ್ರೆ ನಮಗೆ ಗೊತ್ತಾಗೋದಿಲ್ಲ, ಗೊತ್ತಾಗಬೇಕಲ್ಲ. ಇವತ್ತು ನೋಡಿ ಈ ಮಗುವಿನ ವಿಚಾರ ನಾವು ವಾಟ್ಸಪ್ಪಲ್ಲಿ ಹಾಕಲೇಬೇಕು. ಯಾಕಂದರೆ ಈ ಮಗುವಿಗೆ ಮುಂದೆ ಆರೋಗ್ಯ ವಿಚಾರದಲ್ಲಿ ಅದೆಷ್ಟು ಹಣ ಬೇಕು, ಯಾರಿಂದಲಾದರೂ ಸಹಾಯ ಆಗಲಿ ಅಂತ. ಅದರಲ್ಲಿ ನಾವೊಂದು ದೊಡ್ಡ ಮನುಷ್ಯರಾಗಬೇಕು, ನಮ್ಮಲ್ಲಿ ಒಂದು ಹಮ್ಮು ಇದೆ ಅಂತ ಅಲ್ಲ, ಒಟ್ಟಾರೆ ಆ ಮಗುವಿಗೆ ಒಳ್ಳೆಯದಾಗಬೇಕು. ಈ ಒಂದು ದೃಷ್ಟಿಯಲ್ಲಿ ನಾನು ಹೇಳುವುದೇನೆಂದರೆ, ಎಲ್ಲರೂ ಇಡೀ ನಮ್ಮ ಕುಂದಾಪುರ ತಾಲೂಕಾದ್ಯಂತ ಎಲ್ಲರೂ ಸಹಾಯ ಮಾಡಿ ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.